ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ನಮ್ಮ ಮಧುರಯಾನ ಲೋಕದಲ್ಲಿ ಇವತ್ತು ನಿಮ್ಮ ನಿಮಗೆ ನಿಮ್ಮಗಳಿಗೆ ಒಬ್ಬರು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅವರು ಬೇರೆ ಯಾರೂ ಅಲ್ಲ, ಪರಿಸರ ಪ್ರೇಮಿ, ಪರಿಸರ ಸೇನಾನಿ ಹಾಗೂ ರಾಜ್ಯ ಸರ್ಕಾರದ ಪರಿಸರ ಪುರಸ್ಕೃತರಾದಂಥ ರಮೇಶಪ್ಪರವರು ಇವತ್ತು ನಮ್ಮೊಂದಿಗಿದ್ದಾರೆ. ಸರ್ ರಮೇಶ್ ಅಣ್ಣ ನಮಸ್ತೆ. ಗಿಡಕ್ಕೆ ಪಾತಿ ಕಟ್ತಾ ಇದ್ದೀರಿ.
ನಮಸ್ಕಾರ ಸರ್.
<laughs> ಸರ್ ಏನಿಲ್ಲ, ನಮ್ಮದು ಒಂದು ಮಧುರಯಾನ ಲೋಕ ಅಂತ ಇದೆ, ಅದರಲ್ಲಿ ತಾವು ಒಂದು ಹಾಡನ್ನು ಹಾಡಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ದೀವಿ ಸರ್. ದಯಮಾಡಿ ಒಂದು ಹಾಡನ್ನು ಹೇಳಿ ಸರ್, ದಯಮಾಡಿ.
ನಮಸ್ತೆ ಸರ್. ನಿಮ್ಮ ಕೋರಿಕೆಯ ಮೇರೆಗೆ ಒಂದು ದ ರಾ ಬೇಂದ್ರೆ ಅವರ ಒಂದು ಸಾಹಿತ್ಯವುಳ್ಳಂತಹ ಸಿ ಎಸ್ ಅವರ ಗೀತೆಯನ್ನು ಹಾಡೋಣ.
ಆಹಾ ಹಾ, ಅದ್ಭುತ. ಖಂಡಿತ ಸರ್, ಹಾಡಿ ಸರ್.
ಓ ಮಾಯಿರೇ ಮಾಯಿರೇ ಓ ಶ್ರಾವಣ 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 ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಬಂತು ಶ್ರಾವಣ ಬಂತು ಶ್ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಸುಳಿದಾವ ಗಾಳಿ ಭೈರವನ ರೂಪ ತಾಳಿ. ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಬಂತು ಶ್ರಾವಣ ಬಂತು ಶ್ರಾವಣ.
ಹೋ ಬಂತು ಶ್ರಾವಣ, ಹೋ ಬಂತು ಶ್ರಾವಣ,
ಶ್ರಾವಣ ಬಂತು ಘಟ್ಟಕ್ಕ ರಾಜ್ಯ ಪಟ್ಟಕ್ಕ ಪಾನ ಮಟ್ಟಕ್ಕ, ಓ ಬಂತು ಶ್ರಾವಣ ಬಂತು ಶ್ರಾವಣ. ಶ್ರಾವಣ ಬಂತು ಘಟ್ಟಕ್ಕ ರಾಜ್ಯ ಪಟ್ಟಕ್ಕ ಪಾನ ಮಟ್ಟಕ್ಕ, ಏರ್ಯಾವ ಮುಗಿಲು ರವಿ ಕಾಣೆ ಹಾಡೆ ಹಗಲು, ಏರ್ಯಾವ ಮುಗಿಲು ರವಿ ಕಾಣೆ ಹಾಡೆ ಹಗಲು. ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ,
ಹೋ ಬಂತು ಶ್ರಾವಣ, ಹೋ ಬಂತು ಶ್ರಾವಣ.
ಬಂತು ಶ್ರಾವಣ ಬಂತು ಶ್ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಸುಳಿದಾವ ಗಾಳಿ ಭೈರವನ ರೂಪ ತಾಳಿ.
ಹಾಂ ಸರ್, ಏನು ಸರ್ ದಮ್ಮು ನಿಮ್ಮ ವಾಯ್ಸಲ್ಲಿ, ಭಾಳ ಖುಷಿ ಆಯಿತು.
<laughs> Thank you sir.
ರಮೇಶ್ ಅಣ್ಣವರು ಬರೀ ಹಾಡುಗಾರರು ಅಲ್ಲ, ತಮ್ಗೆ ಹೇಳ್ದಂಗೆ ಒಬ್ಬರು ಪರಿಸರ ಪ್ರೇಮ, ಅವರು ಪರಿಸರ ಪ್ರೇಮಿ ಕೂಡ. ಇದೊಂದು ನಮ್ಮ ಶ್ರೀರಂಗಪಟ್ಟಣದ ಜೂನಿಯರ್ ಕಾಲೇಜು ನೋಡಿ. ಇಲ್ಲಿ ಸುಮಾರು ಏಳು ಎಂಟು ವರ್ಷಗಳ ಹಿಂದೆ ಸ್ಟೇಡಿಯಮ್ಮು, ಕಾಲೇಜಿನ ಹಿಂಭಾಗಿರುವಂಥ ಸ್ಟೇಡಿಯಮ್ಮು, ಸುಮಾರು ಏಳು ಎಂಟು ವರ್ಷಗಳ ಹಿಂದೆ ಈ ಗಿಡ ಮರಗಳನ್ನು ನೆಟ್ಟು ಇಲ್ಲಿ ತಂಪನ್ನು ನಿರ್ಮಾಣ ಮಾಡಿದ್ದಾರೆ.
Stadium sir.
ಅವರಿಗೆ ಧನ್ಯವಾದಗಳು ಸರ್. ಧನ್ಯವಾದಗಳು ರಮೇಶ್ ಸರ್, ಧನ್ಯವಾದಗಳು sir.
Thank you sir, thank you sir.
ಹ್ಞೂ ಹ್ಞೂ.